ಕುಂದ್ರಿ ಕುಂದ್ರಿ, ಎಲ್ಲಾರು ಕುಂದ್ರಿ, ಎಲ್ಲಾರು ಕುಂದ್ರಿ. ಯಾಕ ಹೋಗ್ತೀರಿ? ಯಾಕ ಕುಂದ್ರಿ ಅಲ್ಲಿ.
ಕುಂದ್ರಿ ಕುಂದ್ರಿ, ಯಾಕೆ ಕುಂದ್ರಿ?
ಯಾಕ ಹೋಗ್ಬೇಕಂತ ಐತನ? ಕುಂದ್ರಬೇಕಿಲ್ಲಿ. ಏ ಕುಂದ್ರಬೇಕು, ಎಲ್ಲಾರು ಕುಂದ್ರಬೇಕಿಲ್ಲ. ಏ ನಿನ್ನವನು ಮುಂದಕ್ಕೆ ಬಂದು ಕುಂದ್ರ.
ಏ ಒಂದ್ ಸ್ವಲ್ಪ ಸರ್ ಹಿಂದಕ್ಕೆ ಹಿಂದಕ್ಕೆ ಸರ್, ಒಂದ್ ಸ್ವಲ್ಪ ಹಿಂದಕ್ಕೆ ಸರ್.
ನಮ್ಗೆ ವಿಡಿಯೋ ಬಿಡ್ರಿ.
ಈಗ ಇವತ್ತು ನೋಡಿಲಿ, ನಮ್ಮ Bagalkote ಜಿಲ್ಲಾ ಅಧ್ಯಕ್ಷರು ಕಿಶನ್ ನಾಯ್ಕ ಅವರು, ಆಮೇಲೆ ಬಿಜಾಪುರದಿಂದ ನಮ್ಮ ಜಿಲ್ಲಾಧ್ಯಕ್ಷರು ಬಂದಾರ, ಗದಗ್ನವ್ರು ಬಂದಾರ, ಬೆಳಗಾವದವ್ರು ಬಂದಾರ. ನಾಲ್ಕು ಜಿಲ್ಲೆದೆಲ್ಲ ಚರ್ಚೆ ಆಗ್ಬೇಕು. ನಾಲ್ಕು ಜಿಲ್ಲೆ ಒಳಗೆ ಏನೇನು ಕಾರ್ಖಾನೆ ಇದಾವಲ್ಲ, ಅದು ಸಕ್ರಿ ಮಂತ್ರಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿ ಆಗಲೇ ಹೇಳಿದ್ರು ನಾವು, ಯಾರಿಗೆ ಅನ್ಯಾಯ ಆಗ್ಬಾರ್ದು, ಎಲ್ಲರಿಗೂ ಒಂದೇ ದರ ಸಿಗ್ಬೇಕು. ಆದ್ರೆ ಒಂದು ಏನಾಗೈತೆ ಅಂತ ಹೇಳಿ ಕೇಳಿದ್ರೆ, ಈಗ ನೋಡ್ರಿ, ಇವತ್ತೇನು ಹೋರಾಟ ಮಾಡಿವಲ್ಲ, ನಿಮ್ಗೆಲ್ಲರಿಗೂ ನಾವು ಒಂದು ವಿನಂತಿ ಏನಂತ ಹೇಳಿ ಕೇಳಿದ್ರೆ, ನಾವು ಅವ್ರ ಸರ್ಕಾರಕ್ಕೆ ಅಡಚಣೆ ಮಾಡೋದು ಬೇಡ.
ಅಹೋರಾತ್ರಿ ಬೇಕಾದ್ರೆ ಇಲ್ಲೇ ಕುಂದ್ರು.
ಹೌದು.
ಹೌದಿಲ್ಲ? ಅವ್ರಿಗೆ ಟ್ರಾಫಿಕ್ ಸಮಸ್ಯೆ ಆಗೈತಿ.
ಬರೋಬರಿ.
ಇಲ್ಲಂದ್ರ ನಾ ನಿಮ್ಮನ್ನ ಇಲ್ಲಿ ಕುಂದ್ರಸೋದು ಆಗುದಿಲ್ಲ ಅಂತ ಹೇಳ್ತೀವಿ ಅಂದ್ರ ನೀವು ಜವಾಬ್ದಾರಿ ತಗೋರಿ. ನಾವು ನಾಳೆ ಬೆಳಿಗ್ಗೆ ಇಲ್ಲಿ ಮತ್ತೆ ಬಾ ಅಂದ್ರೆ ಬರ್ತೀವಿ.
ಹೌದು.
ಇಲ್ಲ ಅಂತ ಹೇಳ್ತೀವಿ ಅಂದ್ರ ಈ ಜಿಲ್ಲಾ ಅಧಿಕಾರಿ ಅವರು ಮಂತ್ರಿ ಅವ್ರು ಕೂಡ ಮಾತಾಡೋದೇನು ದೊಡ್ಡ ಕೆಲಸ ಅಲ್ಲ.
ಹೌದು.
ಅವರು ಯಾರು ಕೂಡ ಮಾತಾಡ್ತಾರೋ ಏನೋ ಗೊತ್ತಿಲ್ಲ. ನಾವು ಇವತ್ತೊಂದಿನ ಅವಕಾಶ ಕೊಡೋಣ, ನಾವು ಇಲ್ಲೇ ಕುಂದಿರ್ತೀವಿ ಸರ್, ಟ್ರಾಫಿಕ್ ಖುಲ್ಲಾ ಮಾಡ್ತೀವಿ. ನಿಮ್ಗೆ ಯಾವಾಗ ಅದು ಫೈನಲ್ ಆಕತಿ, ಯಾವಾಗ ಅವರು ಟೈಮಿಂಗು ಡೇಟ್ ಕೊಡ್ತಾರ, ಇದ್ರ ಬಗ್ಗೆ ಚರ್ಚೆ ಮಾಡಕ್ ಯಾವಾಗ ಕಾಲ್ ನಿಗದಿ ಮಾಡ್ತಾರ, ಅವಾಗ ಎದ್ದು ಹೋಗುದಿಲ್ಲಪ್ಪ.
ಓಕೆ.
ಯಾರ್ಯಾರ ಕೈ ಎತ್ತಿ ನೋಡೋಣ.
ಎಲ್ಲರೂ ಒಬ್ರ ಯಾರ್ಯಾರು ಅನ್ಬೇಡ, ಒಟ್ಟು.
ಏ ಹಿರಿಯ ಅಶೋಕ್, ಏ ಹಿರಿಯ ಅಶೋಕ್ ನೋಡ್ರಿ, ನೋಡ್ರಲ್ಲ, ನೋಡ್ರಲ್ಲ, ಇದು ನಾ ಏನ್ ಹೇಳಿಲ್ಲ ಫೈನಲ್ ಅಲ್ಲ. ಆದ್ರ ಒಂದ್ ಏನೈತಿಲ್ಲ, ಈ ಹೋರಾಟ ಏನದಾವಲ್ಲ, ನಾವು 30-35 ವರ್ಷದಿಂದ ಯಾರಿಗೂ 30-35 ವರ್ಷದಿಂದ ನೋಡ್ರಿ ಕೇಳಿಲ್ಲ, 30-35 ವರ್ಷದಿಂದ ನಾವು ಮಾಡ್ಕೊಂತ ಬಂದೀವಿ. ಇರುವಂತ ಎಲ್ಲಾ ಪೊಲೀಸ್ ಆಫೀಸರ್ಸ್ ಏನು ಹೊಸಬ್ರೇನಲ್ಲ, ಅವರು ನಮ್ ಜೊತೆ ಬಂದೋಬಸ್ತಿ ಮಾಡಿದಾರ. ನಾವ್ ಏನ್ ಹೇಳ್ತೀವಲ್ಲ ಅದ್ರ ತಕ್ಕ ನಡ್ಕೊಳ್ಳೋರು. ಅವ್ರು ಬೇಕಿದ್ರೆ ನಮಗ್ ಮಾತು ಕೊಟ್ರಂತ ಹೇಳಿದ್ರ ನಾವು ಅವ್ರಿಗೆ ಗೌರವ ಕೊಟ್ಟ ಅವ್ರ ಮೇಲೆ ವಿಶ್ವಾಸ ಇಟ್ಟ ಇವತ್ತೊಂದಿನ ನಾಳೆ ನಾಳೆ ಇಟ್ಕೊಂಡು ಹೋಗ್ಬೇಕು. ನೋಡಿ ಕೇಳ್ರಿ, ಯಾವ ಹೋರಾಟಗಾರ ನನ್ನ ಮೇಲೆ ನನಗೆ ವಿಶ್ವಾಸ ಇರಂಗಿಲ್ಲ, ಅವ್ರಿಗೆ ಯಾರಿಗೂ ಲೀಡರ್ ಮೇಲೆ ವ್ಯವಸ್ಥೆ ಮೇಲೆ ವಿಶ್ವಾಸ ಇರಂಗಿಲ್ಲ. ಹೋರಾಟಗಾರ ನಾಳೆ ಮತ್ತೆ ಬೆಳಿಗ್ಗೆ ಬಂದು ಕುತ್ಕೊಂಡ್ರಪ್ಪ ಅಂತ ಹೇಳ್ತೇವೆ ಅನ್ನುವಂತ ಒಂದು ಆತ್ಮಸ್ಥೈರ್ಯ ಇರ್ಬೇಕಾಗತ್ತೆ. ಇದು ಏನೈತಿಲ್ಲ, ಅವರು ನಮಗ್ ಮಾತು ಕೊಟ್ಟಂತ ಹೇಳಿದ್ರ ನೀವ್ ಏನ್ ಹೇಳಿರಲ್ಲ ಅದನ್ನ ಆ ರಾತ್ರಿನ ಮಾತಾಡಿ SP ಅವ್ರ ಜೊತೆ ಏನ್ ಮಾತಾಡ್ತಾರೋ, SP ಅವರು DC ಅವ್ರು ಏನ್ ಸರ್ಕಾರಕ್ಕೆ ಮಾತಾಡ್ತಾರೋ, ನಮಗ ನಾಳೆ ಬೆಳಿಗ್ಗೆ ಹೇಳ್ತೀವಿ ಅಂತ ಹೇಳಂದ್ರ ನಮ್ದೇನ್ ದೊಡ್ಡ ನುಕ್ಸಾನ್ ಆಗತ್ರಿ?
ಹಾ. ಹಾ. ಏನಿಲ್ಲ.
ಏನಿಲ್ಲಲ್ಲ. ಏ ಒಂದ್ ಕೇಳ್ರಿ, ನಾಳೆ ಬೆಳಿಗ್ಗೆ ಮತ್ತೇನ್ ಬಾಳ ದೊಡ್ಡ ಕೆಲಸ ನಮ್ಮದು.
ಏನಿಲ್ಲ. ಹಾ.
ಬರ್ತೀರಿಲ್ಲಪ್ಪ?
ಹಾ, ಅಂತೀವ.
ಇರೋ ಅಶೋಕ, ಏ ಕೇಳಿ, ಹೋಗಂಗಿಲ್ಲ, ನಾವು ಮನಿಗ್ ಹೋಗಂಗಿಲ್ಲ ಅನ್ನೋದು
ಏ ನಿನ್ನ ಅವನ ಮಾತ ಏನು ಹೇಳಿರ್ತಾರ ಅವ್ರು, ಏನ್ ಕೇಳ್ತಾರ?
ಏ ಗುರು.
ಕರೇನ. ಆದ್ರ ಪಾಪ ಇವ್ರಿಗೆ ಒಂದು ನಾವು ಗೌರವ ಕೊಡೋಣಲ್ಲ, ನಮ್ಮ ಮಾತು ಉಳ್ಸ್ಕೊತಾರಿಲ್ಲ ನೋಡೋಣ ಸರ್. ಅದಕ್ಕ ಇವತ್ತು ರಾತ್ರಿ ಏನೇನ್ ಮಾಡ್ತಿರೋ ಮಾಡ್ರಿ, ಆದ್ರ ನಾಳೆ ಬೆಳಿಗ್ಗೆ ನಮಗ್ ಒಂದು ನಿರ್ದಿಷ್ಟವಾದಂತ ಉತ್ತರ ಹೇಳ್ರಿ. ಆಗ್ಲಿಲ್ಲ ಅಂದ್ರೂ ಹೇಳ್ಬಿಡ್ರಿ, ಆಗ್ಲಿಲ್ಲ ಅಂದ್ರೂ ಹೇಳ್ರಿ. ಬರ್ತೀರಿಲ್ಲಪ್ಪ?
ಏ ಬರ್ತೀವ್ರಿ.
ಹೋರಾಟ ರೆಡಿ ನೀವು ಪ್ರಾರಂಭ ಆಗೈತೆ, ಮುಗ್ದಿಲ್ಲ.
ಎದಕ್ಕದೀವಿ ಇಲ್ಲಿ ಎಲ್ಲಾರು?
ಏ ಮುಗಿತೇನಪ್ಪ? ಎಲ್ಲಿವರೆಗೆ
ಎಲ್ಲಿವರೆಗೆ ಹೋರಾಟ?
ಎಲ್ಲೂದು ಎಲ್ಲಪ್ಪ ಅಂದ್ರ 3500 ರೂಪಾಯಿ.
ಹಾ.
ಆಗ್ಲಿಲ್ಲ ಅಂದ್ರ
ಹಾ, ಅದ ಅದ ಗಂಡ ಮಾತ. ಹಾ, ಕಾಟಕ ಆಚೆ ಹೇಳುದು.
ಆಯ್ತು ಆಯ್ತ್ರಿ, ನೀವು ಒಂದಂಗ. ಹಾ, ಹೌದು, ಇರ್ಬೇಕು. ಹಾ ಹಾ ಇರ್ಬೇಕು. ಹಾ.